ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾವು ಎಲ್ಲಿ ಹಿಮದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೊರಟಿದ್ದೀವಿ. ನಮ್ಮ ಮನೆಯವರು 5 ಗಂಟೆಗೆ ಎದ್ದೋಗ್ಬೇಕು, 5 ಗಂಟೆಗೆ ಎದ್ದೋಗ್ಬೇಕು ಅಂತ ಇದ್ರು. ಇವ್ರು ಹಿಂದೆಗಡೆ ಇರೋರು ಡಿಸೈಡ್ ಮಾಡಿದ್ರು 10 ಗಂಟೆಗೆ ಕಮ್ಮಿ ಹೊರಡಲ್ಲ ಅಂತ. ಅವ್ರು ಹೇಳ್ದಂಗೆ ಆಯಿತು. ಸೊ ಎಲ್ಲರೂ ಎದ್ದು ಸ್ನಾನ ಮಾಡಿ ರೆಡಿ ಆಗಕ್ಕೆ ಟೈಮ್ ಬೇಕಲ್ಲ, ಸೊ ಇಷ್ಟೊತ್ತಾಯಿತು. ಇದೊಂದು ಕಾರು, ಹಿಂದೆ ಇನ್ನೊಂದು ಕಾರ್ ಬರ್ತಿದೆ. ಸೊ ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ಬಿಸಿಲು ಹೇಗಿದೆ, ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ವಾತಾವರಣ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೈಟು ನಮ್ಮ ಅತ್ತೆ ಮನೆಗೆ ಬಂದ್ವಿ. ನೋಡಿ ಎಲ್ಲ ಮಲಗಿ ಹೆಂಗೆ ಎದ್ದಿದ್ದಾರೆ. ಝೂಮ್ ಹಾಕ್ತೀನಿ ಒಬ್ಬೊಬ್ಬರು ಫೇಸು, ಎದ್ದು ಹೆಂಗೆ ನಿಂತಿದ್ದಾರೆ.
ಹೋಗಿ ಎಲ್ಲ ಒಂದ್ ರೌಂಡ್ ಓಡ್ಕೊಂಬರೋಗ್ರಿ.
ಇವರು ಕಾರ್ ತೊಳಿತಾ ಇದ್ದಾರೆ. ನಾವು ಎದ್ದು ಓಡಾಡ್ತಾ ಇದ್ವಿ.
ಎದ್ದು ಸೋಂಬೇರಿಗಳ ಥರ ಆಡ್ತಾವ್ರ ಇಬ್ರುವೆ.
ಏನಿಲ್ಲಪ್ಪ, ನಾನೊಂದು ರೌಂಡ್ ವಾಕ್ ಮಾಡಿ ಬಂದೆ, ಎಕ್ಸಸೈಸ್ ಮಾಡಿ ಬಂದೆ.
ಅವಳು ಒಂದು ರೌಂಡ್ ವಾಕ್ ಮಾಡಿ ಬಂದ್ಲಂತೆ. ನೀವು
ಅದೇ ಅಲ್ಲಿಂದ ಹೋಗಿ ಮೇಲಕ್ಕೆ ಮಲ್ಕೊಂತೀರಾ, ಮೇಲಿಂದ ಬಂದು ಕೆಳಗೆ ಮಲ್ಕೊಂತೀರಾ.
ಅವ್ರೀಗ ಕಾರ್ ತೊಳೆಯೋದ್ರಲ್ಲಿ ಎಕ್ಸಸೈಸ್ ಮಾಡ್ತಾವ್ರೆ. ಆನ್ ಮಾಡೋಕ್ಕೆ 1 ಅವರ್ ತಗೊಂಡ್ರು, ಕರೆಂಟೇ ಹೋಯ್ತು ಅಷ್ಟೊತ್ತು.
ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಆ ಕಡೆ ಬಿದ್ದಿದ್ರೆ ಮುಗಿದೋಗಿ.
ಹೋಗ್ರಿ ಸ್ನಾನ ಮಾಡ್ರಿ ಎಲ್ಲ, ಗೀಸರ್ ಆನ್ ಆಗೈತೆ.
ಮಂಗ ಬೆಳಕಲ್ಲಿ ಕಾಣಿಸಲ್ಲ.
ಗೀಸರ್ ಆಗೈತೆ, ಬೆಳಕೈತೆ ಅಲ್ಲಿ ಬೆಜ್ಜಾನು. ಒಬ್ರು ಮಾಡ್ಕೊಬಿಟ್ರಿ ಯಾರಾದರೂ.
ಅಯ್ಯ ದೂರ ಇಡು. ಮತ್ತೆ ಕಾದಿರ್ತಾ ಹೋಗ್ರಿ.
ಬ್ರಷ್ ಮಾಡಿ ಅಲ್ಲಿ ಉಜ್ಜಿ ಡ್ರೆಸ್ ಹಾಕೊಂಡು ಮೇಕಪ್ ಆಗೋಕ್ಕೆ ಒಬ್ರಿಗೆ ಬೇಕು ಟೈಮ್. ನವಿಲ್ ನೋಡು,
ಅವ್ರು ರಾತ್ರಿ ಎಲ್ಲ ಕರೀತಾ ಇದ್ದು ಪ್ರಣವ್ ಪ್ರಣವ್.
ಇವಳು ಇಲ್ಲಿ ನಿಮ್ಮ ದೊಡ್ಡಮ್ಮ ಚಿಕ್ಕಮ್ಮ ಈ ಕಡೆ ದಿವಾನ್ ಮೇಲೆ, ಈ ಕಡೆಯಲ್ಲಿ ಇವರು. ನಾನು ನೋಡೋಣ ಅಂತ ಮಂಕಂಡ್ರಿ. ಇವಳು ಗೊರ್ಕೆ ಸ್ಟಾರ್ಟಲ್ಲೇ ಫಸ್ಟೇ. ನಮ್ಮ ಮನೆಯವ್ರಿಗೆ ಇಬ್ರು ಕೇಳ್ಸಿದೀನಿ ಗೊರ್ಕೆ ನೋಡಿ ಭಾಗ್ಯ ಅಂತ. ಇವರು ಮಾತಾಡ್ತವ್ರೆ ಮೇಲ್ಗಡೆ, ಅದು ಎಕೋ ಹೊಡಿತೈತೆ ಕೆಳಗಡೆ.
ಅದು ಸೌಂಡ್ ಬಿಡ್ತು. ನಂಗೆ ಅವಾಗ ಅವಾಗ ಎಚ್ಚರಿಕೆ ಆಗೋದು. ಆಮೇಲೆ
ಆಮೇಲೆ ಅದು ಯಾವಾಗ ನಿದ್ದೆ ಬಂತ ಮಾತ್ರೆ ನುಂಗಿದ್ನಲ್ಲ, ಆಮೇಲೆ ನಿದ್ದೆ ಬಂದೈತೆ. ನಮ್ಮ ಡ್ರೈವರ್ಗೆ ಕಾರ್ ಕ್ಲೀನ್ ಮಾಡೋಕೆ ಹೇಳಿದ್ದೀನಿ ಗೈಸ್, ಕ್ಲೀನ್ ಮಾಡ್ತಾ ಇದ್ದಾರೆ.
ಆಮೇಲೆ
ನೀಟಾಗಿ ಕ್ಲೀನ್ ಮಾಡಪ್ಪ. ಓಕೆ, ಹಾಂ
ಬಾಟ ಜಾಸ್ತಿ ಕೊಡು.
ಅಕ್ಕ ಒಂಚೂರು ಪೇಮೆಂಟ್ ನೋಡಕ್ ಕೊಡಿ.
ಆಯಿತು, ಕೊಡೋಣ. ಗೈಸ್ ನೋಡಿ, ಒಬ್ಬರು ಕ್ಯಾಂಡಿಡೇಟ್ ರೆಡಿಯಾಗಿದ್ದಾರೆ. ಇಲ್ಲಿ ನೋಡಿ ಎಲ್ಲ ಹೆಂಗೆ ಅಲ್ಡಿದ್ದಾರೆ, ಮೇಕಪ್ಪು, ಬಟ್ಟೆ.
ಟವಲ್ಲು ಎಲ್ಲ ಇಲ್ಲಿಲ್ಲೇ. ಇಲ್ಲಿ ಇನ್ನೊಬ್ರು ಈಗ ರೆಡಿ ಆಗ್ತಿದ್ದಾರೆ. ಇವ್ರು ಅರ್ಧ ಬರ್ಧ ರೆಡಿ ಆಗಿದ್ದಾರೆ, ಒಬ್ರು ಸ್ನಾನಕ್ಕೆ ಹೋಗಿದ್ದಾರೆ. ಇಲ್ಲೆಲ್ಲ ಟವಲ್ ಹಾಕಿದ್ದಾರೆ, ಅದು ಬಿದ್ದು ಬಿದ್ದು ಹೋಗ್ತಾ ಇದೆ. ಈಗ ಇವ್ರು ಹಿಂಗೆ ಕಾಣಿಸ್ತಾರೆ ನೋಡೋಣ. ಈ ಕಡೆ ಚೆನ್ನಾಗಿ ಕಾಣಿಸ್ತಿಲ್ಲ, ಈ ಕಡೆ ಎಲ್ಲ. ಹಾ, ಇಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ಗೈಸ್. ಯಾರಾದ್ರೂ ಗಂಡಿದ್ರೆ ಕಮೆಂಟ್ ಹಾಕಿ. 5 ಲಕ್ಷ ಸಂಬಳ ಇರಬೇಕು. ಸೊ ನೋಡಿ ಗೈಸ್, ಹಿಂಗಿದೆ ಬಿಸಿಲು. ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಇವರು ಹಿಮ ಇರುತ್ತೆ ಅಂತ ಇದ್ದಾರೆ, ನಂಗೇನೋ ಡೌಟು. ನೋಡೋಣ ಹೋದ್ಮೇಲೆ ಹೇಗಿರುತ್ತೆ ಅಂತ. ಬನ್ನಿ ಹೋಗೋಣ ಗೈಸ್. ಈಗ ಬಂದ್ವಿ ಗುಂಡ್ಲುಪೇಟೆಗೆ. ಸ್ವಾಗತ ಅಂತ ಹಾಕಿದ್ದಾರೆ. ಬಟ್ ಅಲ್ಲಿ ಹಿಮ ಎಲ್ಲ ಇರಲ್ಲ ಅಂದ್ರು ಅಲ್ಲಿ ಫೋಟೋ ತಕೋಬೇಕಾದ್ರೆ. ಶ್ರಾವಣ್ ಎಂತದು?
ಶಾವಂತ್ಗೆ.
ಅಲ್ಲ ಅಲ್ಲ.
ಇಲ್ಲ, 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 ಶಾವಂತ್ಗೆ.
ಸೂರ್ಯಕಾಂತಿ ಹೂವು ಎಲ್ಲ ಬಿಟ್ಟಿತ್ತು. ಅಲ್ಲಿ ಫೋಟೋ ತಕ್ಕೋಬೇಕು ಅಂತ ನಿಲ್ಸಿದ್ವಿ. ಅವ್ರು ಹೇಳಿದ್ರು ಅಲ್ಲೆಲ್ಲ ಇದು ಇಷ್ಟೊತ್ತಿಗೆ ಏನು ಇರಲ್ಲ ನೀವು ಹೋದ್ರೆ ಅಂತ, ದೇವಸ್ಥಾನಕ್ಕೆ ಹೋಗಿ ಬರ್ಬೋದು ಅಂತ. ಸೊ ಗೊತ್ತಿಲ್ಲ, ನೋಡೋಣ ಇರುತ್ತಾ ಇರಲ್ವ ಅಂತ. ಅದು ನೋಡಕ್ಕೆ ಅಂತ ಬಂದಿದ್ದು.
ನೀನು ಅದೃಷ್ಟ ಮಾಡಿದ್ರೆ ನಿನ್ಗೆ ಮಿಸ್ಟ್ ಸಿಗುತ್ತೆ.
ಓಹೋ, ನಡಿ.
ನೀನು ಅದೃಷ್ಟ ಮಾಡಿಲ್ಲ ಅಂದ್ರೆ ಮಿಸ್ಟ್.
ನೀನು ಕರ್ಕೊಂಬಂದಿರೋ ನೀನು.
ಈಗ ಈಗ ಅಂತರ್ಗಂಗೆ ಅದೈತಲ್ಲ, ಅದು ಕೈ ಹಾಕಿದ್ರೆ ನೀರು ಸಿಗ್ಬೇಕಲ್ಲ, ಹಂಗೆ ಇದು ಅಷ್ಟೇ.
ಸಿಕ್ಕಾಯ್ತು ನನ್ಗೆ.
ಹಂಗಾರೆ ಇವಾಗ ಮಿಸ್ಟ್ ಸಿಗ್ಬಹುದು ನಿನಗೆ.
ಶಿವಗಂಗೆಲಿ. ಏನೇ, ನಾವು ಹೋದಾಗ ತೆಗ್ದಿದ್ವಲ್ಲ, ನಮ್ಗೆ ಆ ಚಿಕ್ಕ ಹುಡುಗಿಲಿದ್ದಾಗೆ ಸಿಕ್ಕಿತ್ತು ನನಗೆ.
ಎಷ್ಟುದ್ದ ಕೈ ಹಾಕ್ತಾಗ ಸಿಕ್ತು ನಿನಗೆ ನೀರು?
ಚಿಕ್ಕ ಹುಡುಗಿ ಇದ್ದಾಗ್ಲೇನೆ.
ಓ, ಹಂಗೆ ದೊಡ್ಡೋಳಾಗ್ಬಿಟ್ಟಿದ್ಯಾ ಈಗ, ಸಿಗೋ ಡೌಟ್ ನಿನಗೆ.
ಅವಾಗೇ ಸಿಕ್ಕಿತ್ತು ನನಗೆ.
ಮಿಸ್ಟ್ ಹಂಗಾರ ಆಗಲ್ಲ.
ಸೊ ನೋಡೋಣ ಹೇಗೆ ಏನು ಇರುತ್ತಾ ಇಲ್ವಾ ಅಂತ. ಬನ್ನಿ ಹೋಗೋಣ. ಈಗ ಬಂದ್ವಿ ಹಿಮದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ಬಟ್ ಮಿಸ್ಟ್ ಇದೆಯಾ ಇಲ್ವೋ ಗೊತ್ತಿಲ್ಲ, ಇರೋ ಥರ ಕಾಣಿಸ್ತಿದೆ. ಹೋದ್ರೆ ಗೊತ್ತಾಗುತ್ತೆ. ಇಲ್ಲ ಅಂತ ಇದ್ದಾರೆ ಇವರು, ನೋಡ್ಬೇಕು ಹೋದ್ಮೇಲೆ.
ಬೋರ್ಡ್ ಹಾಕೋರೆ, ಬೋರ್ಡ್ ಹತ್ರ ರೈಟ್ ತಗೊಂಬನ್ರಿ ಅಂತಂದ್ರು.
ನೋಡೋಣ ಹೋದ್ಮೇಲೆ. ಗೈಸ್, ಕ್ಯೂ ನಿಂತಿದ್ದೀವಿ ಎಲ್ಲರೂ.
ಮೊಬೈಲ್ ಎಲ್ಲ ಪ್ರಾಣಿಸ್ತೀನಿ ಅಂತ.
ತೇಜು, ಒಂದ್ಸಲ ಮಾಡ್ಬೇಡ ಅಂದ್ರೆ ಯಾಕೆ ಮಾಡ್ತೀಯ? ಒದೆ ಕೊಡ್ತೀನಿ ನಿನ್ಗೆ. ಅವ್ನ ಪ್ಯಾಂಟಿಗೆ ಖಾರ ಉರಿಸ್ತವ್ನು ಹೋಗೋದು.
ನೋಡಿ ಇಲ್ಲಿ ನಮ್ಮ ನಂಬರೇ ಇಲ್ಲ ಕಣೆ ಸಂಜು.
ರಘು, ಇಲ್ಲಿ ನೋಡಿ ರಘು, ನಮ್ಮ ಮೊಬೈಲೇ ಇಲ್ಲ. ನಾವೇನಪ್ಪ ಮಾಡಿದ್ವಿ?
ನಮ್ಮ ಅಮ್ಮಂದು ಎಲ್ಲಾರ್ದೇ ಹಿಡ್ಕೊಂಡಿದ್ದೆ.
ಹಾ ನೋಡಿ, ನಿಂದ ಹಿಡ್ಕೊಳ್ಳಲ್ಲ, ನಿನ್ನ ಅಕ್ಕ ತಂಗಿ ನೀನು. ನೋಡ್ರಿ ಅಲ್ಲಿ.
ಗೈಸ್, ಈಗ ಬಸ್ ಬಂತು, ಹೋಗ್ತಾ ಇದೀವಿ.
ನಮಗೋಸ್ಕರನೇ ಫಸ್ಟ್ ನಾವೇ ಬರ್ತಾ ಇದೀವಿ ಬಸ್ಗೆ.
ಅತ್ತ
ಹಾ, ಬರ್ರ ಬರ್ರ, ಇಲ್ಲೇ ಬರ್ರ.
ಮಧ್ಯೆ ಕುತ್ಕೊಳ್ರಿ.
ಏ, ಬಾರ ಇದೆ ಬಾರ, ವಿಡಿಯೋ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಕೂತ್ಕೊಳ್ರ ಇಲ್ಲೇ, ಕೂತ್ಕೊಳ್ರ ಹುಡುಗ್ರ, ಕೂತ್ಕೊಳ್ಳೆ ಪ್ರಣಿ, ಚೆನ್ನಾಗಿ ಕೂತ್ಕೊಳ್ಳ ಇಲ್ಲೇ.
ಏ ಇಲ್ಲೇ ಕುತ್ಕೋ ಭಾಗ್ಯ, ನೋಡಕ್ ಚೆನ್ನಾಗಿರುತ್ತೆ. ಇಲ್ ಬಾ, ಇಲ್ ಬರೇ. ಅವನ ಏನಾರ ಮಾಡ್ಕೊಳ್ಳಿ. ಲಾವಣ್ಯ ನೀನು ಕುತ್ಕೊಳ್ರಿ ಇಲ್ಲಿ.
ಅಲ್ಲೋಗ ಸುಶೋ. ಲೇಟಾಗಾದರೂ ಬಸ್ಸು 1 ಅವರ್ ಕಾದ್ವಿ. ಸೊ 1 ಅವರ್ ಆದಮೇಲೆ ಇವಾಗ ಹೊರಟಿದ್ದೀವಿ. ವೆದರ್ ಕಂಪ್ಲೀಟ್ ಚೇಂಜ್ ಆಗ್ತಾಯಿದೆ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಎಲ್ಲ ಕೂತ ನೋಡಿ, ಎಲ್ಲ ಹಾಯ್ ಮಾಡ್ರಮ್ಮ ಒಂದ್ಸಲ.
ಕಾಲ್ ಕಾಲ್. ಅಯ್ಯೋ
ಪಾಪ ತಂದೆ, ಮಿಸ್ಟ್ ಇರಲ್ಲ ಅಂತ ಅನ್ಕೊಂಡಿದ್ವಿ guys, but finally it's filled with mist. Super ಆಗಿದೆ ವೆದರು. ಮೋಡದೊಳಗಡೆ ಹೋಗ್ತಾ ಇದೀವಿ ಈಗ ಅನ್ನೋ ಥರ ಫೀಲ್ ಇದೆ. ವಾವ್.
ಗೈಸ್ ನೋಡಿ, ಎಲ್ಲ ಫೋಟೋ ಶೂಟ್ ನಡೀತಿದೆ ನೋಡಿ, ಎಲ್ಲ ಫೋಟೋ ಶೂಟ್ ನಡೀತಾ ಇದೆ. ಈಗ ಮಿಸ್ಟ್ ಹೋಯ್ತು, ಈಗ ಬರ್ತಾ ಇದೆ, ಗಾಳಿಗೆ ಬರ್ತಾ ಇದೆ. ಅಲ್ಲಿ ಅಲ್ಲಿ ಬರ್ತಾ ಇತ್ತು ನೋಡು. ಆಹಾ, ಚೆನ್ನಾಗಿದೆ. ನನ್ಗೆ ಮೊದ್ಲು ಅಷ್ಟ್ ಚಳಿ ಆಗೋದು, ನಮ್ಮನೆಯವನ್ ಜೊತೆ ಸೇರ್ಕೊಂಡ್ ನಂದು ಈಟ್ ಬಾಡಿ ಆದಂಗಾಯ್ತು.
ಬರ್ಬೇಕಾ
ಅದ್ನ ಯೂಟ್ಯೂಬ್ಗೆ ಹಾಕೋಣ ಅಂದ್ರೆ ನಾನು ಆಮೇಲೆ ನೋಡ್ದೆ. ಹಾಕ್ ಹಾಕ್.
ಬರ್ಬೇಕಾ ಕಡೆ?
ಅಲ್ಲ, ಏ ಇರೆ, ಇರೆ ಇರೆ.
ಇಲ್ಲಿ ನೋಡಿ ಗೈಸ್, ಕ್ಯಾಮ್ರಾಮನ್ ಇಲ್ಲಿ ಇಲ್ಲಿ ಇವರು ಕಪಲ್ಸ್ ಕಿಸ್ ಮಾಡ್ತಾ ಇದಾರೆ. ಇವ್ರೀಗ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ನಿಂತವ್ರೆ ಚಳಿಲಿ. ಇಲ್ಲಿ ನೋಡಿ ಗೈಸ್, ಹೆಂಗ್ ನನ್ ವೇಲ್ ತಗೊಂಡ್ ಸುತ್ಕೊಂಡವಳೆ. ಎಷ್ಟ್ ಚೆನ್ನಾಗಿರೋ ಡ್ರೆಸ್ ಹಾಕೊಂಡಿದ್ಲು. ಈ ಕುಳ್ಳಗಿರ್ತಾರಲ್ಲ ಕುಳ್ಳಗಿರ್ತಾರಲ್ಲ ಹುಡುಗಿರು, ಆತರ ಕಾಣಿಸ್ತಾವಳೆ.
ಅಯ್ಯೋ, ನಡ್ಗೋ ನಡುಗ್ತೈತೆ ನಡುಗ್ತೈತೆ.
ಇಲ್ಲಿ ಹೋಯ್ತು.
ನಾನು ಅದಕ್ಕೆ ಹತ್ತಿ ಇಟ್ಕೊಂಡಿನಿ, ನಾನು ಯಾವಾಗ ಇಟ್ಕೊಂಡಿರ್ತೀನಿ ಅದು. ಇದೆ. ಇನ್ನು ಬೆಳಗ್ಗೆ ಬಂದ್ರು ಇನ್ನೂ ಚಳಿ, ಇರಕ್ಕಾಗಲ್ಲ ಇಲ್ಲಿ ಅಲ್ಲ.
ಈ ಕಡೆ ಬರ್ರಿ.
ಗೈಸ್ ನೋಡಿ, ದೇವಸ್ಥಾನದ ಹತ್ರ ಇಲ್ಲಿ ಬಂದ್ವಿ. ಕ್ಯೂ ಇಲ್ಲಿಗಿದೆ ದೇವ್ರದ್ದು, ಒಂದ್ ರೌಂಡ್ ಹಾಕೊಂಡ್ ಬರ್ಬೇಕು. ಸೊ ಇಲ್ಲಿ ಬೆಟ್ಟ ಹತ್ರ ಇಲ್ಲಿ ಇಳಿದು ಇಲ್ಲಿ ಬಂದು ತೆಗಿತಾ ಇದೀವಿ. ಗೈಸ್, ನನ್ ವೇಲ್ ಓಡೋಗ್ತೈತೆ ಈಗ ನೋಡಿ ಎಲ್ಲ.
ಏ, ಈ ಕಡೆ ಬರೇ ಹುಡುಗಿದೊಂದು.
ಈ ಕಡೆಗ್ ಬಾ. ಹೆಂಗಿದೆ ವಾತಾವರಣ?
ಫಸ್ಟ್
ಕಿವಿ ಕಟ್ಕೊಳಕ ಅದು ಹಳ್ಳಿಯಿಂದ ತಪ್ಸ್ಕೊಂಡಿರೋದು. ಐದ ಹಳ್ಳಿ ಐದ ನನ್ ವೇಲ್ ತಗೊಂಡು ಅವ್ರು ಸುತ್ಕೊಂಡು ಅವ್ರ ಹಣೆಗೆ. ಎಲ್ಲಿ ಲಾವು ಫೋನ್ ಮಾಡಿರ್ ಬರ್ತಾರ ಬಾ. ಎಷ್ಟು ಜನ ಗೈಸ್, ಭಾನುವಾರ ಮಾತ್ರ, ಶನಿವಾರ ಭಾನುವಾರ ಮಾತ್ರ ಯಾರು ಬರಕ್ ಹೋಗ್ಬೇಡಿ. ವೀಕ್ ಡೇಸ್ ಅಲ್ಲಿ ಬನ್ನಿ, ಬೇಗ ಬನ್ನಿ. ಈಗ ನೋಡಿಲ್ಲಿ ಹೆಂಗಿದೆ, ಮಿಸ್ಟಲ್ಲಿ ಕಾಣಿಸ್ತಾನೆ ಇಲ್ಲ ಬೆಟ್ಟ.
ಅಲ್ಲಿ ನೋಡ ಅಲ್ಲಿ.
ಇಲ್ಲಿ ಇಲ್ಲಿ ಬಾ. ಹೋಯ್ತು ಹೋಯ್ತು, ಗಾಳಿಗೆ ಹೋಯ್ತು. ಅದೇ ಗೈಸ್ ನೋಡಿ ಹೆಂಗಿದೆ ಮಿಸ್ಟ್ ಚಳಿ. ಇವ್ರು ನೋಡಿ ಎಲ್ಲ ತಪ್ಸ್ಕೊಂಡ್ ಬಂದಿದ್ದಾರೆ ರೈತ.
ಈಗ
ಇಲ್ಲಿ ನೋಡಿ ಇಲ್ಲಿ ಹೆಂಗ್ ಬರ್ತೈತೆ. ಸ್ಲಿಪ್ಪರ್ ಆ ಕಡೆ ಬಿಡು ಅಂತ.
ಲಾವಣಿ ಹೇಳ್ರಿ, ಒಂದ್ ಫೋನ್ ಮಾಡ್ರೆ.
ನಾವ್ ಭಾಗ್ಯಂಗ್ ಇಲ್ಲೆಲ್ಲ ಗುಳ್ಳೆ ನೋಡಲ್ಲ, ಚಳಿ ಗುಳ್ಳೆ. ನೋಡಿ ಗೈಸ್ ಎಷ್ಟು ಚಳಿ ಇದೆ ಅಂತ ಇಲ್ಲಿ ನೋಡಿ. ಸ್ಕಿನ್ ಕೈಯಲ್ಲಿ ಕೈ ತೋರ್ಸು ಅವಳಿಗೆ. ಇಲ್ಲಿ ನೋಡಿ ಗೈಸ್, ನಮ್ ಕೈ ನೋಡಿ. ನನ್ಗೂ ಆಗಿದೆ, ಬಟ್ ಅಷ್ಟು ಗೊತ್ತಾಗ್ತಾ ಇಲ್ಲ.
ನೋಡಿ ಗೈಸ್, ಈಗ ಹಿಮದ್ ಗೋಪಾಲ್ ಸ್ವಾಮಿ ಬೆಟ್ಟ ನೋಡಿ, ಎಷ್ಟು ಮಳೆ. ಎಲ್ಲ ಕೆಳಗೆ ಕೂತಿದ್ದವರೆಲ್ಲ ಹೋಗಲ್ಲ, ನಿಂತ್ಕೊಬಿಟ್ರು ಕ್ಯೂ ಅಲ್ಲಿ.
ವಿಡಿಯೋ ಮಾಡೋ ನನ್ನ ವಿಡಿಯೋಗ್ರಾಫರ್.
ನೋಡಿ ಗೈಸ್, ನಮ್ಮ ಅಕ್ಕನ ಮಗಳು ಮಳೆಲೇ ನೆನ್ಕೊಂಡು ವಿಡಿಯೋ ಮಾಡಿಸ್ಕೊತಾವಳು. ಇವಂದು ಟೋಪಿ ಅಡ್ಡ ಇವಂದು. ಗೈಸ್, ಹೆಂಗಿದೆ? ವಿಡಿಯೋದಲ್ಲಿ ಮಾಡೋದ್ಕಿಂತ ಡೈರೆಕ್ಟಾಗಿ ನೋಡೋಕ್ಕೆ ಜಾಸ್ತಿ ಹಿಮ ಕಾಣುತ್ತೆ. ವಿಡಿಯೋದಲ್ಲಿ ಅಷ್ಟು ಕಾಣೋದಿಲ್ಲ ಹಿಮ.
ಎರಡು ಎರಡು.
ಗೈಸ್, ಈಗ ಮುಗಿಸ್ಕೊಂಡು ಹೊರಟಿದ್ದೀವಿ. ಎಲ್ಲಿಗೆ ಹೊರಟಿರೋದು? ವಿಂಟೇಜ್ ಕಾರ್ ನೋಡೋಕ್ಕೆ. ಹಳೇ ಕಾಲದ ಕಾರ್ಗಳನ್ನ ಮ್ಯೂಸಿಯಂ ಮಾಡಿದಾರಲ್ಲ ಮೈಸೂರು ರೋಡಲ್ಲಿ, ಹೈವೇಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಅದು ಮುಗಿಸ್ಕೊಂಡು ಬ್ಯಾಕ್ ಟು ಬ್ಯಾಂಗ್ಳೂರು. ಅಲ್ಲೇ ಪ್ರಸಾದ ಲೈಟಾಗಿ ಆಯಿತು, ಹೊಟ್ಟೆ ತುಂಬ ಏನು ತಿಂದಿಲ್ಲ. ನೋಡೋದು ಮುಂದಕ್ಕೆ ಹೋಗ್ತಾ.
ಪ್ರಸಾದ ಹೊಟ್ಟೆ ತುಂಬ ತಿನ್ನೋದಲ್ಲ, ಪ್ರಸಾದ ಪ್ರಸಾದ ಥರ ತಿನ್ಬೇಕು.
ಅಂದರೆ ತಟ್ಟೆಯಲ್ಲೇ ಹಾಕೊಟ್ಟಿದ್ದು ಊಟ.
ಹೇಳಿ ಒಂಚೂರು.
ಅದು ಬಿಸಿಬೇಳೆಬಾತು.
ಹಂಗೇಳು, ಅದು ಊಟ ಬೇರೆ, ದಾಸೋಹ ಬೇರೆ, ಪ್ರಸಾದ ಬೇರೆ. ಪ್ರಸಾದ ಇಷ್ಟು ಕೊಡ್ತಾರೆ.
ದಾಸೋಹನೇ ಪ್ರಸಾದ ಅನ್ನೋದು.
ಹಂಗಲ್ಲ, ದಾಸೋಹ ಬೇರೆ, ಪ್ರಸಾದ ಬೇರೆ.
ಸೊ ಅದು ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. ಚೆನ್ನಾಗಿತ್ತು ಒಂಥರ. ಸೊ ಈಗ ನೆಕ್ಸ್ಟು ಕಾರು ನೋಡೋಕ್ಕೆ ಹೋಗೋದು.
ಇದಲ್ಲ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರು? 100 ಇರುತ್ತೆ.
ಶ್ರೀಕೆರೆ ಏ ಉಜ್ಜಯಿನಿಯವರು.
75.
75, 80.
ಉಜ್ಜಯಿನಿ ಜಗದ್ಗುರುಗಳನ್ನ ಇವರು ಉಜ್ಜಯಿನಿಯವರು, ಇವರು ಇದು
59 ಇಲ್ಲೇ ತೋರಿಸ್ತಾ ಇದೆಯಲ್ಲ, 59 ಕಿಲೋಮೀಟ್ರ್. ಸೊ ಅಲ್ಲಿಗೋದ್ಮೇಲೆ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಅವ್ರನ್ನ ಹೇಳಿದ್ದು. ಕೇದಾರ,
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಕೇದಾರ ಕಾರ್ ತೋರ್ಸಲ್ವಾ?
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಾರ್ದು ಮ್ಯೂಸಿಯಮ್ದು ತೋರಿಸ್ತೀನಿ, ಕಾರುಗಳು ಹೆಂಗೆಂಗಿದೆ ಅಲ್ಲಿ ಅಂತ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. Bye guys.